ನಮಸ್ಕಾರ ಸ್ನೇಹಿತರೆ, ನಾವು ನಿಮ್ಗೆ ನಿಕೋ ಈ ಕಂಪ್ನಿದ ಆಟೋ ಸ್ಟಾರ್ಟರ್ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಇದನ್ನ ಯಾವ ಥರ ಫಿಟ್ಟಿಂಗ್ ಮಾಡಬೇಕು ಮತ್ತು ಯಾವ ವಯರನ್ನು ಯಾವ ವಯರಿಗೆ ಜೋಡಿಸ್ಬೇಕು ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ವಿ ಸ್ನೇಹಿತರೆ. ಪ್ರತಿಯೊಂದು ಆಟೋ ಸ್ಟಾರ್ಟರ್ಗೆ ಇವು 6 ವಯರ್ ಇರ್ತಾವೆ ಸ್ನೇಹಿತರೆ. ಇವು ನೋಡಿ, ಆದರೆ ಇದಕ್ಕೆ 5 ವಯರ್ ಕೊಟ್ಟಿದ್ದಾನೆ ಸ್ನೇಹಿತರೆ. ಇದು ಆಟೋ ಸ್ವಿಚ್ ಫಿಟ್ಟಿಂಗ್ ಮಾಡೋ ಹೊತ್ನ್ಯಾಗ ಈ ಕೆಂಪು ವಯರನ್ನು ತೆಗಿಬೇಕಾಗ್ತಿತ್ತು ಇಲ್ಲಿದೆಲ್ಲ ಸ್ನೇಹಿತರೆ. ಆದರೆ ನಿಕೋ ಆಟೋ ಸ್ವಿಚ್ ಕುಣಿಸ್ಬೇಕಾದ್ರೆ ಆ ವಯರ್ ತೆಗಿಯೋ ಅವಶ್ಯಕತೆಯೇ ಇಲ್ಲ. ಇವು 2 ವಯರ್ ಇರ್ತಾವಲ್ಲ ಸ್ನೇಹಿತರೆ, ಇದನ್ನು ಈ ಥರ ಹಾಕಬೇಕು, ಇಲ್ಲಿ ಮತ್ತು ಇದ್ರ ಮೇಲ್ಗಡೆ ಇಲ್ಲಿ ಒಂದು ಹಾಕಬೇಕು ಸ್ನೇಹಿತರೆ. ಮತ್ತು ಅವು 3 ಏನಿರ್ತಾವಲ್ಲ ಫ್ಯೂಸ್ನಿಂದ ಡೈರೆಕ್ಟಾಗಿ ಬಂದ ಕೂಡಲೇ ಇಲ್ಲಿ ಮೇಲೆ ಸ್ಟಾರ್ಟರ್ ಮೇಲೆ ಹಾಕಬೇಕು. ಹೀಗೆ ಹಸಿರು, ಹಳದಿ ಮತ್ತು ಕೆಂಪು ಈ ಥರ. ಅಕಸ್ಮಾತ್ ಮೋಟ್ರ್ ಚಾಲೂ ಆಗಲಿಲ್ಲ ಅಂದ್ರೆ ಇದನ್ನ ಸ್ವಲ್ಪ ಚೇಂಜ್ ಮಾಡಬೇಕು. ಮೇಲ್ಗಡೆದ ಕೆಳಗಡೆ ಹಾಕಿ, ಕೆಳಗಡೆದ ನಂತರ ಹಾಕಬೇಕು. ಈ ಥರ ಹಾಕಿ ಚಾಲೂ ಮಾಡ್ಬೋದು. ನಾವು ಕಂಡಮ್ಸರ್ ಕೂಡ ಇದರಿಂದ ಚಾಲೂ ಮಾಡ್ಬೋದು ಸ್ನೇಹಿತರೆ. ಯಾಕಪ್ಪ ಅಂದರೆ ಈ ವಯರ್ ತೆಗೆದಿರ್ಲಿಕ್ರೆ ಡೈರೆಕ್ಟ್ ಕಂಡಮ್ಸರ್ ಟಚ್ ಮಾಡ್ಬೋದು, ಏನೂ ಅವಶ್ಯಕತೆ ಇಲ್ಲ. ಈ ಸ್ವಲ್ಪ ಲೈಟ್ ಲೀಕೇಜ್ ಇದ್ದರೂ ಕೂಡ ಚಾಲೂ ಆಗಲ್ಲ. ಆನ್ ಆದರೆ ಗ್ರೀನ್ ಲೈಟ್ ಹತ್ತೈತೆ, ಆನ್ ಆಗಲಿಲ್ಲ ಅಂದರೆ ಇದು ಕೆಂಪು ಲೈಟ್ ಇರುತ್ತೆ. ಒಂದು ಒಳ್ಳೆ ಪ್ರಾಡಕ್ಟ್ ಇದೆ ಸ್ನೇಹಿತರೆ. ಇದನ್ನು ನಾನು ಈ ಎಲ್ಲ ಸ್ಟಾರ್ಟರ್ ವ್ಯವಸ್ಥಿತವಾಗಿ ನಡಿಬೇಕಾದ್ರೆ ಇದನ್ನು ನಾವು ಉಪಯೋಗ ಮಾಡಬೇಕು. ಮೇನ್ ಇದಕ್ಕೆ 5 ವಯರ್ ಅಟ್ಟ ಬರ್ತಾವೆ ಸ್ನೇಹಿತರೆ. ಇದರಿಂದ ಅಲ್ಲಿರ್ತಕ್ಕಂಥ ಯಾವುದೇ ವಯರನ್ನು ರಿಮೂವ್ ಮಾಡ್ದೇ ನಾವು ಇದನ್ನು ಯೂಸ್ ಮಾಡ್ಬೋದು. ಈ ಥರ ಈಗ ಈ ಬಟನ್ ಆನ್ ಮೇಲಿದೆ ಮತ್ತು 0 ಈ ಕಡೆ ಮಾಡಿದರೆ ಆಫ್ ಆಗುತ್ತೆ. ಈ ಥರ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.